ಪ್ರೋಟೋಕಾಲ್ನಲ್ಲಿ ಸಚಿವರ ಫೋಟೋ ಇಲ್ಲದ್ದಕ್ಕೆ ಗಲಾಟೆ. ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದಲ್ಲಿ ಆಯುಷ್ಮಾನ್ ಆರೋಗ್ಯ ಕೇಂದ್ರ ಭೂಮಿ ಪೂಜೆ ಕಾರ್ಯಕ್ರಮದ ಬ್ಯಾನರ್ನಲ್ಲಿ ಪ್ರೋಟೋಕಾಲ್ನಲ್ಲಿ ಸಂಬಂಧಿಸಿದ ಸಚಿವರ ಹಾಗೂ ಉಸ್ತುವಾರಿ ಸಚಿವರ ಫೋಟೋ ಇಲ್ಲದಕ್ಕೆ ಗ್ಯಾರಂಟಿ ಅಧ್ಯಕ್ಷ ವೀರಯ್ಯ ಮಠಪತಿ ಆರೋಗ್ಯ ಇಲಾಖೆಯ ಗುತ್ತಿಗೆದಾರರಿಗೆ ಹಾಗೂ ಕೆಎಚ್ಎಸ್ಡಿಪಿ ಇಂಜಿನಿಯರ್ ಸಾಗರ್ ಅವರನ್ನು ತರಾಟೆಗೆ ತೆಗೆದುಕೊಂಡರು.
ಏನೈತಿ ಸಮಸ್ಯೆ ಹೇಳ್ರಿ ಇಲ್ಲಿ ಎಲ್ಲ ಹಿಂಗಂತಾರ.
ಈಗ ಹೇಳ್ರಿ. ಹಾಂ,
ಏನು ಏನಾಗೈತೆ ಹೇಳ್ರಿ.
ಪ್ರೋಟೋಕಾಲ್ ಪ್ರಕಾರ ಇದ್ರದ್ದು ಬ್ಯಾನರ್ ಹಾಕೋದ್ರ ಸಂಬಂಧ ಈ ಪ್ರೋಟೋಕಾಲ್ ಪ್ರಕಾರ ಹಾಕಿ ಮಾಡ್ಬೇಕು ಅಂತ ಯಾರು ಬರ್ಲಿ ಬರ್ಲಿ ಉಸ್ತುವಾರಿ ಸಚಿ ಸಚಿವ್ರದ್ದು ಹಾಕ್ಬೇಕು, ಸಂಬಂಧಪಟ್ಟಂತ ಇಲಾಖೆ ಇರ್ತಾವ್ರು ಹಾಕ್ಬೇಕು.
ಆ ಬ್ಯಾನರ್ ಹಾಕಕ್ಕೆ.
ಆಮ್ಯಾಗಿಂದ ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷ ಇದ್ದು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದು ಅದರದ್ದು ಸರ್ಕಾರ ಆದೇಶ ಏನೈತಿ ಬೇಕಾದ್ರೆ ಆದೇಶ ನಾವು ಇಲ್ಲಿ ಕೊಡ್ತೀವಿ, ನಮ್ಮದು ಹಾಕ್ಬೇಕಂತ ಐತಿ. ಇಡೀ ತಾಲೂಕಿನ ಯಾವ ಫಂಕ್ಷನ್ ಆದ್ರೂ ಹಾಕ್ಬೇಕಂತ ಸರ್ಕಾರದ ಒಂದು ಪ್ರತಿನಿಧಿಯಾಗಿ ನಮ್ಮನ್ನ ಆಯ್ಕೆ ಮಾಡಿ ಆರ್ಡರ್ ಕೊಟ್ಟಾರ. ಇಡೀ ತಹಸೀಲ್ದಾರ್ ಬಿ ಅವ್ರು ಎಲ್ಲ ಮಾಡಿ ಎಲ್ಲ ಕಾರ್ಯಕ್ರಮದವನ್ನು ಹಾಕೊಂಡ್ರ.
ಅಲ್ರಿ ಈಗ ಆರೋಗ್ಯ ಮತ್ತು
ಅದು ಇವ್ರಿಗೆ ಗೊತ್ತಾಗೈತಿಲ್ಲ.
ಅಲ್ರಿ, ನಮ್ ನಮಗೆ ಮೆಸೇಜ ಇಲ್ಲ ಅದು
ಅಲ್ಲ ಈಗ ಆರೋಗ್ಯ ಮತ್ತು ಕುಟುಂಬ
ಹಾ,
ಒಂದೇದ್ದು
ಕಲ್ಯಾಣ
ಅದು ಏನ್ ಡೀಟೇಲ್ಸ್
ಪೂಜೆ ಐತೆ ಮೆಸೇಜ್
ಇಲಾಖೆ ಇವ್ರು ಯಾರದ್ರ?
ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು
ಇಲ್ಲ.
ಈಗ ಸಚಿವ ಯಾರದ್ರ?
ಅನ್ನೋದು ನಿನ್ನೆ ಈಗ ಹೇಳ್ತಾರ ನೋಡಿ ಸುಳ್ಳ.
ನಿನ್ನೆ ನಿನ್ನೆ
ನಿನ್ನೆ ಫೋನ್
ಮತ್ತ ಅವ್ರದ್ದು ಯಾಕೆ ಹಾಕಿಲ್ಲ?
ಲೆಟರ್ ನನಗೆ ಬಂದೈತಿ.
ಹಚ್ಚಿದ್ರೆ ರಾತ್ರಿ ಫೋನ್ ಹಚ್ಚಿದ್ರು, ಇಲ್ರಿ ಅವ ಶಾಸಕರು ನಾಳೆ ಬರ್ತೀವಿ ಅನ್ನಕತ್ತರ, ನೀವ ಫೋನ್ ಹಚ್ಚಿ ಒಟ್ಟು ಕೇಳ್ಕೊರಿ, ಅದು ಇನ್ನೂ ನಾಳೆ ಅನ್ನಕತ್ತರ, ಇನ್ನೂ ಡೌಟ್ ಐತಿ ಅಂತ ಹೇಳಿದ್ರು ಅವ್ರು.
ಹಾಂ ಹಾಂ
ಇಲ್ಲೇ ಕೇಳ.
ಅಲ್ರಿ, ನಂಗೆ ನಿನ್ನೆ ಬಂದೈತಿ ಲೆಟರ್, ಆದ್ರೆ ಮೆಸೇಜ್ ಇಲ್ಲ.
ಏ ನನಗೇನು ಗೊತ್ತಿಲ್ಲ, ಮೆಟ್ರೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ.
ಹಾಂ, ಕಳ್ಸ್ಯಾರ ಅವ್ರ ಫಿಕ್ಸ್ ಬಗ್ಗೆ ಡೇಟ್ ನಿನ್ನೆ ಬಂದೈತಿ.
ಇವರು ಯಾವಾಗ ನಮ್ಮ ಮಧ್ಯೆ ನಿನ್ಗೆ ಯಾವಾಗ ಹಚ್ಚಾರ?
ಆದ್ರೆ ಪೂಜಾಕ್ ಬಾ ಅಂತ ಯಾರು ಕರೆದಿಲ್ಲ.
ಯಾವ ಫೋನ್ ಹಚ್ಚಾರ?
ಹೌದಾ? ಮೆಸೇಜ್ ಇಲ್ಲ.
ಮುಂಜಾನೆ ಬಗಾನ ಎಲ್ಲಿ ಯಾವಾಗಿದ್ರ?
ಹಾಂ,
ಹಾ,
ಹೇಳಿ.
ನಿಮಗೆ ಫೋಟೋ ಬಗ್ಗೆ ಈ ನನ್ನ ಬಗ್ಗೆ ಕೇಳ್ಕೊರಿ, ನೀವು
ಮಧ್ಯಾಹ್ನ ಹೇಳ್ತಾರೆ ರೀ ಸರ್ ಅವ್ರ. ಹಾಂ,
ಅಲ್ಲ, ಬೈ ಸುಮ್ಮನೆ
ಹಚ್ಚಿರಿ ಪ್ರೋಟೋಕಾಲ್ ಪ್ರಕಾರ ನಿಮ್ಗೆ ಯಾರು ಕೇಳ್ಬೇಕು?
ಹಾಕಬೇಕಂತಿಲ್ಲ ಅಂತ ಅವ್ರು ಹೇಳ್ಯಾರಿ.
ಹಾ,
ಪ್ರೋಟೋಕಾಲ್ ಬಂದ್ರೆ ಎಲ್ಲರೂ
ಹ್ಞೂ, ಮತ್ತೆ?
ನಾಳೆ ಬರ್ಲಿತ್ತಾರಲ್ಲ, ಅವಾಗ ಪಂಚಾಯತ್
ಮತ್ತೆ ಕೇಳ್ಕೊರಿ ನೀವು.
ಇಲ್ಲ ಇಲ್ಲ, ಪ್ರೋಟೋಕಾಲ್ ಬಂದ್ರೆ ಎಲ್ಲರೂ ಮಾಡ್ತಾರೆ.
ಬಂದಾಗ ಹೇಳ್ಬೇಕು ಆಟ.
ಟೋಟಲ್ ಇದು ರೆಡಿ ಆಗಿ ಆಮಂತ್ರಣ ಪತ್ರಿಕೆ ಎಲ್ಲ ಮಾಡ್ಕೊಡ್ತಾರೆ.
ಅಂದ್ರೆ ಅದಿಲ್ಲ ಅಂತ ತೆಗೆದ್ಬಿಡ್ರಿ ಹೋಗ್ಲಿ, ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಹೌದು, ಕೆಲ ಹೊತ್ತು ಭೂಮಿ ಪೂಜೆ ನಡೆಯುವ ಸ್ಥಳ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಕೊನೆಗೂ ಶಾಸಕರು ನೆರವೇರಿಸಬೇಕಾದ ಭೂಮಿ ಕಾರ್ಯಕ್ರಮ ರದ್ದಾಯಿತು.